ಸುಲಭವಾಗುತ್ತದೆ. ಬ್ಯಾಂಕ್ ಖಾತೆ ತೆರೆಯುವುದರಿಂದ ಆಗುವ 10 ಅನುಕೂಲಗಳು. ವಿದ್ಯಾರ್ಥಿಗಳೇ, ಬ್ಯಾಂಕ್ ಖಾತೆಯು ನಮ್ಮ ಆರ್ಥಿಕ ಜೀವನದ ಒಂದು ಪ್ರಮುಖ ಭಾಗವಾಗಿದೆ. ಇದರಿಂದ ನಮಗೆ ಸಿಗುವ 10 ಪ್ರಯೋಜನಗಳು ಇವು. 1. ಹಣ ಸುರಕ್ಷಿತವಾಗಿ ಇರುತ್ತದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮ ಮನೆಯಲ್ಲಿ ಹಣ ಇಡುವುದು ಅಪಾಯಕಾರಿ. ಕಳ್ಳತನವಾಗಬಹುದು ಅಥವಾ ಬೆಂಕಿಗೆ ಆಹುತಿಯಾಗಬಹುದು. ಆದರೆ ಬ್ಯಾಂಕ್ನಲ್ಲಿಟ್ಟ ಹಣಕ್ಕೆ ಯಾವುದೇ ಅಪಾಯವಿರುವುದಿಲ್ಲ. ಬ್ಯಾಂಕ್ ನಮ್ಮ ಹಣವನ್ನು ಅತ್ಯಂತ ಸುರಕ್ಷಿತವಾಗಿ ನೋಡಿಕೊಳ್ಳುತ್ತದೆ. 2. ಉಳಿತಾಯದ ಅಭ್ಯಾಸ ಬೆಳೆಯುತ್ತದೆ. ಬ್ಯಾಂಕ್ ಖಾತೆ ಇದ್ದರೆ ಪ್ರತಿ ತಿಂಗಳು ಸ್ವಲ್ಪ ಹಣವನ್ನು ಉಳಿಸಬೇಕು ಎಂಬ ಒಳ್ಳೆಯ ಅಭ್ಯಾಸ ನಮ್ಮಲ್ಲಿ ಮೂಡುತ್ತದೆ. ಚಿಕ್ಕದಾಗಿ ಉಳಿಸಲು ಆರಂಭಿಸಿದರೂ ಸಮಯ ಕಳೆದಂತೆ ದೊಡ್ಡ ಮೊತ್ತವೇ ಸೇರುತ್ತದೆ. 3. ಹಣದ ವಹಿವಾಟುಗಳು ಸುಲಭವಾಗುತ್ತವೆ. ಯಾರಾದರೂ ನಿಮಗೆ ಹಣ ಕೊಡಬೇಕಿದ್ದರೆ ಅಥವಾ ನೀವು ಯಾರಿಗಾದರೂ ಹಣ ಕೊಡಬೇಕಿದ್ದರೆ ನೋಟುಗಳನ್ನು ಎಣಿಸುವ ಮತ್ತು ತಲುಪಿಸುವ ಕಷ್ಟ ಇರುವುದಿಲ್ಲ. ಮೊಬೈಲ್ ಮೂಲಕ ಅಥವಾ ಕಾರ್ಡ್ ಮೂಲಕ ವ್ಯವಹಾರ ಮಾಡುವುದು ಸುಲಭವಾಗುತ್ತದೆ. 4. ಸಾಲ ಸೌಲಭ್ಯಗಳು ಸುಲಭವಾಗಿ ಲಭಿಸುತ್ತವೆ. ನಿಮಗೆ ಹೆಚ್ಚಿನ ಓದಿಗಾಗಿ ಅಥವಾ ಮನೆ ಕಟ್ಟಲು ಸಾಲ ಬೇಕಾದಾಗ ಬ್ಯಾಂಕ್ ಖಾತೆ ಮತ್ತು ಅಲ್ಲಿನ ವ್ಯವಹಾರಗಳು ನಿಮ್ಮ ವಿಶ್ವಾಸಾರ್ಹತೆಯನ್ನು ತೋರಿಸುತ್ತವೆ. ಇದರಿಂದ ನಿಮಗೆ ಸಾಲ ಬೇಗ ಸಿಗುತ್ತದೆ. 5. ಆರ್ಥಿಕ ಶಿಸ್ತು ರೂಢಿಯಾಗುತ್ತದೆ. ನೀವು ಯಾವಾಗ ಹಣ ಹಾಕಿದ್ದೀರಿ, ಯಾವಾಗ ತೆಗೆದಿದ್ದೀರಿ ಎಂಬುದರ ದಾಖಲೆ ಬ್ಯಾಂಕ್ನಲ್ಲಿ ಇರುತ್ತದೆ. ಇದರಿಂದ ಖರ್ಚುಗಳ ಮೇಲೆ ನಿಯಂತ್ರಣ ಬರುತ್ತದೆ ಮತ್ತು ಹಣದ ನಿರ್ವಹಣೆಯಲ್ಲಿ ಒಂದು ಶಿಸ್ತು ಬರುತ್ತದೆ. 6. ಸರ್ಕಾರದ ಸೌಲಭ್ಯಗಳು ನೇರವಾಗಿ ಸಿಗುತ್ತವೆ. ಸರ್ಕಾರದಿಂದ ವಿದ್ಯಾರ್ಥಿ ವೇತನ, ಸ್ಕಾಲರ್ಶಿಪ್, ಪಿಂಚಣಿ ಅಥವಾ ಇತರ ಯಾವುದೇ ಸಬ್ಸಿಡಿ ಹಣ ಬರಬೇಕಿದ್ದರೆ ಅದು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಮಧ್ಯವರ್ತಿಗಳ ಹಾವಳಿ ಇರುವುದಿಲ್ಲ. 7. ಸುಲಭವಾಗಿ ಹಣವನ್ನು ವರ್ಗಾಯಿಸಬಹುದು. ನೀವು ಒಂದು ನಗರದಲ್ಲಿದ್ದರೂ ನಿಮ್ಮ ಸಂಬಂಧಿಕರು ಇನ್ನೊಂದು ನಗರದಲ್ಲಿದ್ದರೆ ತಕ್ಷಣವೇ ಅವರಿಗೆ ಹಣ ಕಳುಹಿಸಲು ಬ್ಯಾಂಕ್ ಖಾತೆ ಸಹಾಯ ಮಾಡುತ್ತದೆ. ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ ಯುಪಿಐ ಬಳಸಿ ತಕ್ಷಣ ಹಣ ಕಳುಹಿಸಬಹುದು.
Can we have those papers, please?
8. check ಸೌಲಭ್ಯವನ್ನು ಬಳಸಬಹುದು. ದೊಡ್ಡ ಮೊತ್ತದ ಹಣವನ್ನು ಯಾರಾದರೂ ನೀಡಬೇಕಿದ್ದರೆ ನೋಟುಗಳ ಬದಲಿಗೆ ಚೆಕ್ಗಳನ್ನು ಬಳಸಬಹುದು. ಬ್ಯಾಂಕ್ ಖಾತೆ ಇರುವವರಿಗೆ ಮಾತ್ರ ಈ ಪ್ರಮುಖ ಸೌಲಭ್ಯ ಲಭಿಸುತ್ತದೆ. 9. ಬ್ಯಾಂಕ್ನಲ್ಲಿಟ್ಟ ಹಣಕ್ಕೆ ಬಡ್ಡಿ ಸಿಗುತ್ತದೆ. ನಿಮ್ಮ ಉಳಿತಾಯದ ಹಣ ಬ್ಯಾಂಕ್ನಲ್ಲಿ ಸುಮ್ಮನೆ ಇರುವುದಿಲ್ಲ. ಬದಲಿಗೆ ಅದು ನಿಮಗೆ ಸ್ವಲ್ಪ ಬಡ್ಡಿಯನ್ನು ತಂದುಕೊಡುತ್ತದೆ. ಇದರಿಂದ ನಿಮ್ಮ ಹಣವು ಬೆಳೆಯುತ್ತದೆ. 10. ಡಿಜಿಟಲ್ ಬ್ಯಾಂಕಿಂಗ್ ಸೌಲಭ್ಯ ಲಭಿಸುತ್ತದೆ. ಖಾತೆ ತೆರೆದ ನಂತರವೇ ನೀವು ATM card, mobile banking, net ಬ್ಯಾಂಕಿಂಗ್ನಂತಹ ಆಧುನಿಕ ಸೌಲಭ್ಯಗಳನ್ನು ಬಳಸಬಹುದು. ಇದು ಇಡೀ ಬ್ಯಾಂಕನ್ನು ನಿಮ್ಮ ಜೇಬಿನಲ್ಲಿ ಇರಿಸಿದಂತೆ. ನೋಡಿದಿರಾ ವಿದ್ಯಾರ್ಥಿಗಳೇ, ಬ್ಯಾಂಕ್ ಖಾತೆ ತೆರೆಯುವುದು ಎಷ್ಟು ಒಳ್ಳೆಯದು ಎಂದು? ಈ ಸರಳ ಅಂಶಗಳನ್ನು ನೆನಪಿಟ್ಟುಕೊಳ್ಳಲು ಅಭ್ಯಾಸ ಮಾಡಿ. ಪರೀಕ್ಷೆಯಲ್ಲಿ ಖಂಡಿತ ಉತ್ತಮ ಅಂಕ ಪಡೆಯುತ್ತೀರಿ. ಇಂತಹ ಸರಳ ಸಮಾಜ ವಿಜ್ಞಾನ ಕಲಿಕೆಗಾಗಿ ನಮ್ಮ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ. ಶುಭವಾಗಲಿ.